ನಮಸ್ತೆ ಗೆಳೆಯರೆ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆಯ ಅಡಿಯಲ್ಲಿ ಬರುವಂತಹ ವಿವಿಧ ನಿಗಮಗಳಿಂದ ವಿವಿಧ ಯೋಜನೆಗಳಿಗಾಗಿ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಆಹ್ವಾನ ಮಾಡಿದ್ದಾರೆ. ಯಾವ ಯಾವ ನಿಗಮಗಳಿಂದ ಅರ್ಜಿಗಳನ್ನು ಕರೆದಿದ್ದಾರೆ, ಯಾವ ಯಾವ ಯೋಜನೆಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದು, ಬೇಕಾಗುವಂಥ ದಾಖಲಾತಿಗಳೇನೇನು, ಎಷ್ಟು ಸಹಾಯಧನ ಸಿಗುತ್ತೆ, ಎಷ್ಟು ಸಾಲ ಸಿಗುತ್ತೆ, ಎಲ್ಲ ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿ ಮತ್ತು ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರವರ್ಗಕ್ಕೂ ಕೂಡ ಶೇರ್ ಮಾಡಿರಿ. ಬನ್ನಿ ಗೆಳೆಯರೆ, ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡ್ಬೋದು, ಸಮಾಜ ಕಲ್ಯಾಣ ಇಲಾಖೆ ಪರಿಶಿಷ್ಟ ಜಾತಿಯವರ ಆರ್ಥಿಕ ಅಭಿವೃದ್ಧಿಗಾಗಿ ಕಲ್ಯಾಣ ಯೋಜನೆಗಳಂತೇಳಿ 2024-25ನೇ ಸಾಲಿನಲ್ಲಿ ಈ ಕೆಳಕಂಡ ಯೋಜನೆಗಳಿಗೆ ಅರ್ಜಿ ಆಹ್ವಾನ ಅಂತ ಹೇಳಿದ್ದಾರೆ. ಯಾವ್ಯಾವ ನಿಗಮದಿಂದ ಅರ್ಜಿಗಳನ್ನು ಕರೆದಿದ್ದಾರೆ ಮೊದಲಿಗೆ ನೋಡೋದಾದ್ರೆ ಇಲ್ಲಿ ನೋಡ್ಬೋದು, ಡಾಕ್ಟರ್ BR Ambedkar ಅಭಿವೃದ್ಧಿ ನಿಗಮ, ಕರ್ನಾಟಕ ಬೋವಿ ಅಭಿವೃದ್ಧಿ ನಿಗಮ, ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮ, ಕರ್ನಾಟಕ ಆದಿಜಾಂಬವ ಅಭಿವೃದ್ಧಿ ನಿಗಮ, ಕರ್ನಾಟಕ ರಾಜ್ಯ ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮ, ಕರ್ನಾಟಕ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಅಲೆಮಾರಿ ಅಭಿವೃದ್ಧಿ ನಿಗಮಗಳಿಂದ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಕರೆದಿದ್ದಾರೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 10/10/2024 ಆಗಿರ್ತೈತಿ. ನೀವು ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕಂದ್ರೆ sevasindhu.karnataka.gov.in ಅನ್ನೋ ಅಧಿಕೃತವಾದಂಥ ವೆಬ್ಸೈಟ್ ಐತಿ. ಈ ವೆಬ್ಸೈಟ್ ಮೂಲಕ ಅರ್ಜಿಯನ್ನು ಸಲ್ಲಿಸ್ಬೋದು. ನೀವು ಅರ್ಜಿ ಸಲ್ಲಿಸಲು ಹತ್ತಿರದ ಕರ್ನಾಟಕ ಒನ್, ಗ್ರಾಮ ಒನ್ ಅಥವಾ ಬೆಂಗಳೂರು ಒನ್ ಕೇಂದ್ರಗಳಿಗೆ ಭೇಟಿ ನೀಡಬೇಕಾಕೈತಿ. ಮತ್ತು ಈಗಾಗಲೇ 2023-24ನೇ ಸಾಲಿನಲ್ಲಿ ಏನಾದರೂ ಅರ್ಜಿಯನ್ನು ಸಲ್ಲಿಸಿದ್ರಿ ಅಂದ್ರೆ ಅಂಥವರು ಮತ್ತೊಮ್ಮೆ ಅರ್ಜಿ ಸಲ್ಲಿಸುವಂಥ ಅವಶ್ಯಕತೆ ಇರುವುದಿಲ್ಲ. ಅಂದರೆ ಆವಾಗಿನ ಅರ್ಜಿಯ ಡಾಟಾ ಅಲ್ಲಿ ಇರುತ್ತೆ. ಇನ್ನು ಯಾವ್ಯಾವ ಯೋಜನೆಗಳಿಗೆ ಅರ್ಜಿಗಳನ್ನು ಕರೆದಿದ್ದಾರೆ ಅಂತ ನೋಡೋದಾದ್ರೆ, ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆ ಅಂಥೇಳಿ ಬ್ಯಾಂಕುಗಳ ಸಂಯೋಗದೊಂದಿಗೆ ಇತರೆ ಉದ್ದೇಶ ಏನಂದ್ರೆ ವ್ಯಾಪಾರ ಮತ್ತು ಇತರೆ ಉದ್ಯಮಗಳಲ್ಲಿ ಈ ಕೆಳಕಂಡ ಸಹಾಯಧನವನ್ನು ನೀಡಲಾಗ್ತತಿ. ಉಳಿದ ಮೊತ್ತವು ಬ್ಯಾಂಕ್ ಸಾಲವಾಗಿರ್ತತಿ. ಅಂದರೆ ಬ್ಯಾಂಕುಗಳ ಮೂಲಕ ನಿಮಗೆ ಸಾಲವನ್ನು ಒದಗಿಸಿ ಅವರು ಕೆಲವೊಂದಿಷ್ಟು ಸಹಾಯಧನವನ್ನು ನೀಡ್ತಾರೆ. ಬ್ಯಾಂಕ್ ಸಾಲದ 20% ಸಹಾಯಧನವನ್ನು ನೀಡ್ತಾರೆ ಅಥವಾ ಗರಿಷ್ಠ 1 ಲಕ್ಷ ರೂಪಾಯಿವರೆಗೂ ಕೂಡ ನೀವು ಸಹಾಯಧನವನ್ನು ಪಡ್ಕೋಬೋದು. ಅಥವಾ ಘಟಕದ ವೆಚ್ಚ 70% ಕೂಡ ಸಹಾಯಧನವನ್ನು ಪಡ್ಕೋಬೋದು ಅಥವಾ ಗರಿಷ್ಠ 2 ಲಕ್ಷ ರೂಪಾಯಿವರೆಗೂ ಕೂಡ ನೀವು ಸಹಾಯಧನವನ್ನು ಪಡ್ಕೋಬೋದು. ಅದರಲ್ಲಿ ಸ್ವಾವಲಂಬಿ ಸಾರಥಿ ಯೋಜನೆ ಅಂತೇಳಿ ನೀವು ಸರಕು ವಾಹನ ಆಗಿರ್ಬೋದು, ಟ್ಯಾಕ್ಸಿ ಅಂದರೆ ಹಳದಿ ಬೋರ್ಡ್ ಖರೀದಿಸುವ ವಾಹನಕ್ಕೆ ಸಾಲವನ್ನು ಪಡ್ಕೊಂಡ್ರೆ ಅಂದ್ರೆ ಸಾಲದ ಮೊತ್ತದ 75% ಸಹಾಯಧನವನ್ನು ಪಡ್ಕೋಬೋದು ಅಥವಾ ಗರಿಷ್ಠ 4 ಲಕ್ಷ ರೂಪಾಯಿವರೆಗೂ ಕೂಡ ನೀವು ಸಹಾಯಧನವನ್ನು ಪಡ್ಕೋಬೋದು. ಅಂದರೆ ನೀವು ಏನಾದರೂ ವಾಹನ 4 ಚಕ್ರದ ವಾಹನಗಳನ್ನು ಖರೀದಿ ಮಾಡಿದ್ರಂದ್ರೆ ನೀವು 4 ಲಕ್ಷ ರೂಪಾಯಿವರೆಗೂ ಕೂಡ ಸಹಾಯಧನವನ್ನು ಇಲ್ಲಿ ನೀಡ್ತಾರೆ. ಉಳಿದ ಮೊತ್ತವನ್ನು ಬ್ಯಾಂಕ್ ಸಾಲವಾಗಿರ್ತೈತಿ. ಇನ್ನು ಎರಡನೇ ಯೋಜನೆ ಯಾವುದಂದ್ರೆ ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ ಅಂತೇಳಿ ಕಿರು ಆರ್ಥಿಕ ಚಟುವಟಿಕೆಗಳನ್ನು ಕೈಗೊಳ್ಳಲು ಸಹಾಯಧನ ಮತ್ತು ಸಾಲ ಮಂಜೂರು ಮಾಡಿಕೊಡಲಾಗುವುದು ಅಂತ ಹೇಳಿದ್ದಾರೆ. ಅಂದರೆ ನೀವೇನಾದರೂ ಹೈನುಗಾರಿಕೆ ಮಾಡೋರು ಇದ್ರಂದ್ರೆ, ಯಾವುದಾದ್ರೂ ಕಿರಾಣಿ ಅಂಗಡಿಗಳನ್ನು ತೆಗೆಯೋರು ಇದ್ರಂದ್ರೆ, ಯಾವುದೇ ಒಂದು ಸಣ್ಣ ಪುಟ್ಟ ಉದ್ಯಮಗಳನ್ನು ಪ್ರಾರಂಭ ಮಾಡುವಂಥವ್ರಿಗೆ ಈ ಸಾಲವನ್ನು ನೀಡಲಾಗ್ತಾ ಇದೆ. ಘಟಕದ ವೆಚ್ಚ 1 ಲಕ್ಷ ರೂಪಾಯಿ ಆಗಿರಬೇಕು. ಅಂದರೆ ನೀವು ಮಾಡುವಂಥ ವ್ಯಾಪಾರದ ವೆಚ್ಚ ಒಟ್ಟು 1 ಲಕ್ಷ ರೂಪಾಯಿ ಆಗಿರಬೇಕು. ಅದರಲ್ಲಿ 50% ಸಹಾಯಧನವನ್ನು ನೀಡ್ತಾರೆ. ಅಂದರೆ 50,000 ರೂಪಾಯಿಗಳ ಸಹಾಯಧನವನ್ನು ನೀಡ್ತಾರೆ.
ಮತ್ತು 50,000 ರೂಪಾಯಿಗಳನ್ನು ಶೇಕಡ 4ರ ಬಡ್ಡಿ ದರದಲ್ಲಿ ಸಾಲವಾಗಿ ಒದಗಿಸ್ತಾರೆ. ಅದನ್ನು ಕಂತುಗಳ ಮೂಲಕ ನೀವು ತುಂಬಬೇಕಾಗಿರ್ತೈತಿ. ಇನ್ನು ಮೂರನೇ ಯೋಜನೆ ಯಾವುದಂದ್ರೆ ಮೈಕ್ರೋ ಕ್ರೆಡಿಟ್ ಯೋಜನೆ ಅಂಥೇಳಿ, ಪ್ರೇರಣಾ ಯೋಜನೆ ಅಂಥೇಳಿ ಮಹಿಳಾ ಸ್ವಸಹಾಯ ಸಂಘಗಳಿಗೆ ಕನಿಷ್ಠ 10 ಸದಸ್ಯರು, ಅಂದರೆ ಕನಿಷ್ಠ 10 ಸದಸ್ಯರಿರುವಂತಹ ಮಹಿಳಾ ಸ್ವಸಹಾಯ ಸಂಘಗಳಿಗೆ ಕಿರು ಆರ್ಥಿಕ ಚಟುವಟಿಕೆಗಳಿಗೆ ಸಾಲವನ್ನು ಒದಗಿಸ್ತಾರೆ ಮತ್ತು ಸಹಾಯಧನ ಸೌಲಭ್ಯವನ್ನು ನೀಡ್ತಾರೆ. ಅಂದರೆ 10 ಜನ ಸದಸ್ಯರಿರುವಂತಹ ಮಹಿಳಾ ಸಂಘಗಳಿಗೆ ಇದನ್ನು ನೀಡಲಾಗ್ತಾ ಇದೆ. ಘಟಕದ ವೆಚ್ಚ 2.5 ಲಕ್ಷ ಇರ್ತೈತಿ. ಅಂದರೆ 2.50 ಲಕ್ಷ ರೂಪಾಯಿಗಳನ್ನು ನೀಡ್ತಾರೆ. ಅದರಲ್ಲಿ 1.50 ಲಕ್ಷ ರೂಪಾಯಿಗಳ ಸಹಾಯಧನವನ್ನು ನೀಡ್ತಾರೆ. ಅಂದರೆ 1.50 ಲಕ್ಷ ರೂಪಾಯಿಗಳನ್ನು ಸರ್ಕಾರ ಭರಿಸ್ತೈತಿ. 1 ಲಕ್ಷ ರೂಪಾಯಿಗಳನ್ನು ಸಾಲದ ರೂಪದಲ್ಲಿ ನೀಡ್ತಾರೆ ಶೇಕಡ 4ರ ಬಡ್ಡಿ ದರದಲ್ಲಿ. ಇನ್ನು ನಾಲ್ಕನೇ ಯೋಜನೆ ಯಾವುದಂದ್ರೆ ಭೂ ಒಡೆತನ ಯೋಜನೆ ಅಂತ ಹೇಳಿ. ಇದು SC ST ಅಂದರೆ ಸಮಾಜ ಕಲ್ಯಾಣ ಇಲಾಖೆ, ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಬರುವಂತಹ ಎಲ್ಲ ಮಹಿಳೆಯರಿಗೂ ಕೂಡ ಇದು ಈ ಯೋಜನೆಯ ಲಾಭವನ್ನು ಪಡ್ಕೋಬಹುದು. ಇದು ಭೂರಹಿತ ಮಹಿಳಾ ಕೃಷಿ ಕಾರ್ಮಿಕರಿಗೆ ಈ ಕೆಳಕಂಡ ವೆಚ್ಚದಲ್ಲಿ ಕೃಷಿ ಜಮೀನು ಖರೀದಿ ನೀಡಲಾಗುವುದು ಅಂತ ಹೇಳಿದ್ದಾರೆ. ಅಂದ್ರೆ ಯಾರು ಸಮಾಜ ಕಲ್ಯಾಣ ಇಲಾಖೆ, ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಬರುವಂಥ ಮಹಿಳೆಯರು ಅವರಲ್ಲಿ ಯಾರ ಹೆಸರಲ್ಲಿ ಭೂಮಿ ಇರುವುದಿಲ್ಲಲ್ಲ ಅಂಥವರಿಗೆ, ಅಂದ್ರೆ ಕೃಷಿಕರಿಗೆ, ಕೃಷಿ ಮಹಿಳೆಯರಿಗೆ ಭೂಮಿಯನ್ನು ಖರೀದಿಸಿ ನೀಡಲಾಗುವುದು ಅಂತ ಹೇಳಿದ್ದಾರೆ. ಒಟ್ಟು ಘಟಕದ ವೆಚ್ಚ 25 ಲಕ್ಷ ರೂಪಾಯಿ ಇರ್ತೈತಿ ಮತ್ತು ಅಥವಾ 20 ಲಕ್ಷ ರೂಪಾಯಿ. ಅದರಲ್ಲಿ ಶೇಕಡ 50ರಷ್ಟು ಸಹಾಯಧನ, ಶೇಕಡ 50ರಷ್ಟು ಸಾಲವನ್ನು ನೀಡ್ತಾರೆ. ಅಂದ್ರೆ 20 ಲಕ್ಷ ರೂಪಾಯಿಗಳ ನೀವು ಘಟಕದ ವೆಚ್ಚ ಆಗಿತ್ತಂದ್ರೆ ನೀವು ಭೂಮಿ ಖರೀದಿಸಲು 20 ಲಕ್ಷ ರೂಪಾಯಿಗಳನ್ನು ತೆಗೆದುಕೊಂಡ್ರಂದ್ರೆ 10 ಲಕ್ಷ ರೂಪಾಯಿಗಳನ್ನು ಸಹಾಯಧನವನ್ನಾಗಿ ನೀಡ್ತಾರೆ. ಇನ್ನು 10 ಲಕ್ಷ ರೂಪಾಯಿಗಳನ್ನು ನೀವು ಶೇಕಡ 6ರ ಬಡ್ಡಿ ದರದಲ್ಲಿ ಕಂತುಗಳ ವೈಸು ತುಂಬ್ಕೋತ ಹೋಗೋದಿರ್ತೈತಿ. ಇನ್ನು ನೆಕ್ಸ್ಟ್ ಯೋಜನೆ ಯಾವುದಂದ್ರೆ ಗಂಗಾ ಕಲ್ಯಾಣ ಯೋಜನೆ ಅಂತ ಹೇಳಿ 1.20 ಎಕರೆಗಿಂತ ಸಾರಿ 1.20 ಎಕರೆಗಿಂದ 5 ಎಕರೆ ಜಮೀನನ್ನು ಹೊಂದಿರುವಂತಹ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಕೊಳವೆ ಬಾವಿ ಕೊರೆದುಕೊಳ್ಳಲು ಪಂಪ್ಸೆಟ್ ಅಳವಡಿಸಿ ವಿದ್ಯುತ್ತೀಕರಣಗೊಳಿಸಿ ನೀರಾವರಿ ಸೌಲಭ್ಯವನ್ನು ಒದಗಿಸಲಾಗುವುದು ಅಂತ ಹೇಳಿದ್ದಾರೆ. ಅಂದರೆ 1.5 ಎಕರೆಯಿಂದ 5 ಎಕರೆವರೆಗೆ ಯಾರು ಜಮೀನನ್ನು ಹೊಂದಿರ್ತಾರಲ್ಲ ಅಂತಹ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಕೊಳವೆ ಬಾವಿಯನ್ನು ಕೊರೆದುಕೊಳ್ಳಲು, ಅಂದರೆ ಬೋರ್ವೆಲ್ಗಳನ್ನು ಹಾಕಿಸಿಕೊಳ್ಳಲು ಈ ಸಹಾಯಧನವನ್ನು ನೀಡ್ತಾರೆ. ಘಟಕದ ವೆಚ್ಚ 4.75 ಲಕ್ಷ ಇರ್ತೈತಿ. ಅದರಲ್ಲಿ 50,000 ರೂಪಾಯಿಗಳನ್ನು 4.75 ಲಕ್ಷ ರೂಪಾಯಿಗಳಲ್ಲಿ ಇದರಲ್ಲಿ 50,000 ರೂಪಾಯಿಗಳ ಸಾಲವಾಗಿ ನೀಡ್ತಾರಂತ ಹೇಳಿದ್ದಾರೆ. ಇವು ಈ ಯೋಜನೆಗಳಿಗೆ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಕರೆದಿದ್ದಾರೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 10/10/2024 ಆಗಿರ್ತೈತಿ. ಈಗಾಗಲೇ ಅರ್ಜಿಗಳು ಕೂಡ ಪ್ರಾರಂಭ ಆಗಿದ್ದಾವೆ. ನಿಮಗೇನಾದರೂ ಹೆಚ್ಚಿನ ಮಾಹಿತಿ ಬೇಕಾಗಿತ್ತಂದ್ರೆ ಇಲ್ಲಿ ಅವರ ಸಹಾಯವಾಣಿಯನ್ನು ಕೂಡ ನೀಡಿದ್ದಾರೆ. ಈ ಸಹಾಯವಾಣಿಗೆ ಕರೆ ಮಾಡಿ ನೀವು ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಬೋದು. ಬೇಕಾಗುವಂಥ ದಾಖಲಾತಿಗಳು ಏನೇನಂದ್ರೆ ಆಧಾರ್ ಕಾರ್ಡ್ ಬೇಕು, ನಿಮ್ಮ ಫೋಟೋ ಬೇಕು, ನಿಮ್ಮ ಕಾಸ್ಟ್ ಇನ್ಕಮ್ ಬೇಕು, ಅಂದರೆ ಆದಾಯ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ, ಯೋಜನಾ ವರದಿ ಬೇಕಾಗುತ್ತೆ. ಮತ್ತು ನೀವೇನಾದರೂ ಭೂಮಿಯನ್ನು ಕೊಂಡ್ಕೊಳ್ಳೋರು ಇದ್ರಂದ್ರೆ, ಅಂದರೆ ಭೂ ಒಡೆತನ ಯೋಜನೆ ಒಳಗೆ ಅರ್ಜಿ ಸಲ್ಲಿಸೋರು ಇದ್ರಂದ್ರೆ ನಿಮ್ಮ ಹತ್ತಿರ ಭೂಮಿ ಇಲ್ಲ ಅಂಥೇಳಿ ತಹಶೀಲ್ದಾರ್ ಅವರಿಂತ್ರ ನೀವು ಪ್ರಮಾಣ ಪತ್ರವನ್ನು ತೆಗೆಸಿ ಅಟ್ಯಾಚ್ ಮಾಡಬೇಕಾಗಿರ್ತೈತಿ. ಅಥವಾ ನೀವೇನಾದರೂ ಗಂಗಾ ಕಲ್ಯಾಣ ಯೋಜನೆ ಅಡಿಯಲ್ಲಿ ಬೋರ್ವೆಲ್ಗಳನ್ನು ಹಾಕ್ಸೋರಿದ್ರಂದ್ರೆ ಅದರ ಬಗ್ಗೆಯೂ ಕೂಡ ಒಂದು ಪ್ರಮಾಣ ಪತ್ರವನ್ನು ನೀವು ನೀರಾವರಿ ಪ್ರಮಾಣ ಪತ್ರವನ್ನು ಅಟ್ಯಾಚ್ ಮಾಡಬೇಕಾಗಿರ್ತೈತಿ. ಮತ್ತು ನೀವೇನಾದರೂ ಸ್ವಯಂ ಉದ್ಯೋಗ ಸಾಲ ಯೋಜನೆ ಆಗಿರ್ಬೋದು, ಉದ್ಯಮಶೀಲತಾ ಯೋಜನೆ ಆಗಿರ್ಬೋದು ಮತ್ತು ಪ್ರೇರಣಾ ಯೋಜನೆಗಳಿಗೆ ಅರ್ಜಿ ಸಲ್ಲಿಸೋರು ಇದ್ರಂದ್ರೆ ನಿಮ್ಮ ಅದರ ಒಂದು ಯೋಜನಾ ವರದಿಯನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕಾಗಿರ್ತೈತಿ. ಇಷ್ಟೆಲ್ಲ ದಾಖಲಾತಿಗಳನ್ನು ತೆಗೆದುಕೊಂಡು ಹತ್ತಿರದ ನೀವು ಸೇವಾ ಸಿಂಧು ಪೋರ್ಟಲ್ ಮೂಲಕ ಅರ್ಜಿಗಳನ್ನು ಸಲ್ಲಿಸ್ಬೋದು. ಇದು ಇವತ್ತಿನ ವಿಶೇಷವಾದಂಥ ವಿಡಿಯೋ ಆಗಿರ್ತೈತಿ. ಈ ವಿಡಿಯೋ ಬಗ್ಗೆ ಏನಾದರೂ ಸಂದೇಹಗಳಿದ್ದು ಅಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಹಾಗೆ ಒಂದು ಲೈಕ್ ಮಾಡಿರಿ ಮತ್ತು ಈ ವಿಡಿಯೋನ ಇತರ ನಿಮ್ಮ ಗೆಳೆಯರ ವರ್ಗಕ್ಕೂ ಕೂಡ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.